ರೇವ್ ಪಾರ್ಟಿಯಲ್ಲಿ ತೆಲುಗು ನಟಿ ಹೇಮಾ ಡ್ರಗ್ಸ್ ಸೇವನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೆಲುಗು ನಟಿ ಹೇಮಾಗೆ ಸಿಸಿಬಿಯಿಂದ ಈಗ ಮತ್ತೊಂದು ನೋಟಿಸ್ ಜಾರಿಯಾಗಿದೆ. ಈ ಹಿಂದೆ ಒಂದು ನೋಟಿಸ್ ಅನ್ನ ಕೊಟ್ಟಿದ್ರು. ಆಗ ಒಂದು ವಾರ ಸಮಯವನ್ನ ಕೇಳಿದ್ದ ನಟಿ ಹೇಮಾ ಈಗ ಮತ್ತೆ ಮತ್ತೊಂದು ನೋಟಿಸ್ ಅನ್ನ ಕಳುಹಿಸಿದ್ದಾರೆ ಸಿಸಿಬಿ ಅಧಿಕಾರಿಗಳು. ಮುಂದಿನ ತಿಂಗಳು ಒಂದಕ್ಕೆ ಹಾಜರಾಗುವಂತೆ, ಅಂದ್ರೆ ಜೂನ್ ಒಂದಕ್ಕೆ ಹಾಜರಾಗುವಂತೆ ಸಿಸಿಬಿ ಈಗ ನೋಟಿಸ್ ಅನ್ನ ಕಳುಹಿಸಿದೆ. ವಾಟ್ಸ್ಆ್ಯಪ್ ಮೂಲಕ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಸಿಸಿಬಿ ಅಧಿಕಾರಿಗಳು ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ನೋಟಿಸ್ ಪ್ರಕಾರ ಇದೇ ಸೋಮವಾರ ಹೇಮಾ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು, ಅಂದ್ರೆ ಮೊದಲ ನೋಟಿಸ್ ಪ್ರಕಾರ. ಆದ್ರೆ ಹೇಮಾ ವಿಚಾರಣೆಗೆ ಹಾಜರಾಗುವುದಕ್ಕೆ ಒಂದು ವಾರ ಸಮಯವನ್ನ ಕೇಳಿದ್ರು. ಸದ್ಯ ಈಗ ಹೇಮಾ ವಿಚಾರಣೆಗೆ ಬರದ ಹಿನ್ನೆಲೆಯಲ್ಲಿ ಸಿಸಿಬಿ ಅಧಿಕಾರಿಗಳು ಮತ್ತೊಂದು ನೋಟಿಸ್ ಅನ್ನ ಕಳುಹಿಸಿದ್ದಾರೆ. ಮುಂದಿನ ತಿಂಗಳು ಒಂದನೇ ತಾರೀಖು ಖುದ್ದು ಹಾಜರಾಗುವಂತೆ ನಟಿ ಹೇಮಾಗೆ ನೋಟಿಸ್ ಅನ್ನ ಕಳುಹಿಸಿದ್ದಾರೆ ವಾಟ್ಸ್ಆ್ಯಪ್ ಮೂಲಕ ಸಿಸಿಬಿ ಅಧಿಕಾರಿಗಳು ಅಂತ ಹೇಳಲಾಗಿದೆ. ಎಸ್, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಭಾರಿ ಹೈಡ್ರಾಮವೇ ಸೃಷ್ಟಿಸಿದಂತಹ ನಟಿ ಹೇಮಾಗೆ ಈಗ ಮತ್ತೊಂದು ಎರಡನೇ ನೋಟಿಸ್ ಕಳಿಸಿದ್ದಾರೆ ಸಿಸಿಬಿ ಅಧಿಕಾರಿಗಳು, ಜೂನ್ ಒಂದಕ್ಕೆ ಹಾಜರಾಗಬೇಕು ಅಂತ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮತ್ತು ಈಗಾಗಲೇ ರೇವ್ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೆಡಿಕಲ್ ಟೆಸ್ಟ್ ಅನ್ನ ಅನೇಕ ಜನರಿಗೆ ಮಾಡಿ ಮಾಡಿಸಲಾಗಿತ್ತು. ಅದರಲ್ಲಿ ಪ್ರಮುಖವಾಗಿ ಆ, ತೆಲುಗು ನಟಿ ಹೇಮಾ ಅವರಿಗೂ ಕೂಡ ಮೆಡಿಕಲ್ ಟೆಸ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಮೆಡಿಕಲ್ ಟೆಸ್ಟ್ ನ ವರದಿ ಕೂಡ ಬಂದಿತ್ತು. ಅದರಲ್ಲಿ ಹೇಮಾ ಅವ್ರದ್ದು ಕೂಡ ಪಾಸಿಟಿವ್ ಬಂದಿತ್ತು. ಹೇಮಾ ಅವರು ಡ್ರಗ್ ಸೇವನೆ ಮಾಡಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಕನ್ಫರ್ಮ್ ಆಗಿತ್ತು. ಹೀಗಾಗಿ ಡ್ರಗ್ ಕನ್ಸ್ಯೂಮ್ ಮಾಡಿದಂತಹ ಪ್ರಕರಣದಲ್ಲಿ ಇವರನ್ನ ವಿಚಾರಣೆಗೆ ಕರೆಸ್ಕೊಳ್ಳೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಒಂದು ನೋಟಿಸ್ ಅನ್ನು ಕೂಡ ಕೊಟ್ಟಿದ್ರು. ಇದೇ ಸೋಮವಾರ, ಕಳೆದ ಸೋಮವಾರ ಅವರು ಆ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು. ಆದ್ರೆ ಆ ಅನಾರೋಗ್ಯದ ಕಾರಣವನ್ನು ನೀಡಿ ಹೇಮಾ ಅವರು ವಿಚಾರಣೆಗೆ ಹಾಜರಾಗಿರ್ಲಿಲ್ಲ ಮತ್ತು ಒಂದು ವಾರದ ಸಮಯವನ್ನು ಕೂಡ ಕೇಳಿದ್ರು. ಈಗ ತನಿಖೆಯ ಮುಂದುವರೆದ ಭಾಗವಾಗಿ ಅವರು ಸಮಯ ಕೇಳಿದ್ರು ಪರವಾಗಿಲ್ಲ, ಅದು ವಿಚಾರಣೆಯನ್ನ ನಡೆಸಲೇಬೇಕಾದಂತಹ ಒತ್ತಡದಲ್ಲೂ ಕೂಡ ಸಿಸಿಬಿ ಅಧಿಕಾರಿಗಳು ಇರುವಂತದ್ದು. ಹೀಗಾಗಿ ಇವತ್ತು ಒಂದು ನೋಟಿಸ್ ಅನ್ನು ಕೂಡ ಅವರಿಗೆ ಜಾರಿ ಮಾಡಲಾಗಿರುವಂತದ್ದು. ವಾಟ್ಸ್ಆಪ್ ಮುಖಾಂತರವಾಗಿ ಅವರಿಗೆ ನೋಟಿಸ್ ಕಳುಹಿಸಲಾಗಿದೆ. ಯಾವುದೇ ಕಾರಣಕ್ಕೂ ಒಂದನೇ ತಾರೀಕು ಅಂತಂದ್ರೆ ಈಗ ಜೂನ್ ಒಂದನೇ ತಾರೀಕು ನೀವು ವಿಚಾರಣೆಗೆ ಹಾಜರಾಗಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅಧಿಕಾರಿಗಳು ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ವಾಟ್ಸ್ಆಪ್ ಮುಖಾಂತರವಾಗಿ ಈ ಒಂದು ನೋಟಿಸ್ ಅನ್ನು ಕೂಡ ಸರ್ವ್ ಮಾಡಲಾಗಿರುವಂತದ್ದು. ಇದಕ್ಕೆ ಆ ಹೇಮಾ ಅವ್ರ ಕಡೆಯಿಂದ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಬಂದಿಲ್ಲ ಅಂತ ಹೇಳಲಾಗ್ತಾ ಇದೆ. ಆದ್ರೆ ನೋಟಿಸ್ ಸಿಕ್ಕ ತಕ್ಷಣವೇ ಅವರು ಒಂದನೇ ತಾರೀಕು ಅಂತಂದ್ರೆ ಈ ಬರುವ ಒಂದನೇ ತಾರೀಕು ಹಾಜರಾಗಬೇಕಾಗತ್ತೆ ವಿಚಾರಣೆಗೆ. ವಿಚಾರಣೆಗೆ ಹಾಜರಾಗದ ಹೋದ್ರೆ ಹೇಮಾ ಅವರಿಗೆ ಮತ್ತಷ್ಟು ಸಂಕಷ್ಟಗಳು ಕೂಡ ಎದುರಾಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಮುಂದಿನ ದಿನಮಾನಗಳಲ್ಲಿ ಈಗಾಗಲೇ ಡ್ರಗ್ ಸಪ್ಲೈ ಮಾಡಿದವರು ಯಾರು ಅನ್ನೋ ಒಂದು ನಿಟ್ಟಿನಲ್ಲಿ ಹುಡುಕಾಟದಲ್ಲಿ ಇರುವಂತಹ ಪೊಲೀಸರು ಎನ್ ಡಿ ಪಿ ಎಸ್ ಕಾಯ್ದೆಯನ್ನ ಹಾಕೊಂಡು ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಏನಾದ್ರೂ ಹೇಮಾ ಅವರು ತನಿಖೆಗೆ ಸಹಕಾರ ಕೊಡದೆ ಹೋದ್ರೆ ಅವರ ವಿರುದ್ಧವಾಗೂ ಕೂಡ N D N D P S ಕಾಯ್ದೆಯನ್ನ ಆ ಹಾಕಲಾಗುತ್ತೆ. ಎನ್ ಡಿ ಪಿ ಎಸ್ ಕಾಯ್ದೆಯನ್ನ ಹಾಕಿದಂತಹ ಸಂದರ್ಭದಲ್ಲಿ ಅವರು ಬಂಧನದ ಭೀತಿಯನ್ನು ಕೂಡ ಎದುರಿಸಬೇಕಾಗುತ್ತೆ. ಹೀಗಾಗಿ ಇವೆಲ್ಲದರಿಂದಲೂ ಮುಕ್ತವಾಗಬೇಕು ಮತ್ತು ಆ, ತಾನು ಆ, ಎಲ್ಲೂ ನಾನು ರೇವ್ ಪಾರ್ಟಿಯಲ್ಲಿ ಭಾಗಿಯಾಗಿಲ್ಲ, ಅದೇ ರೀತಿಯಾಗಿ ಪೊಲೀಸರು ನನ್ನ ಜೊತೆ ಅನುಚಿತವಾಗಿ ನಡ್ಕೊಂಡಿದ್ದಾರೆ ಅಂತ ಅನೇಕ ಬಾರಿ ಆ, ಮಾಧ್ಯಮಗಳ ಮುಂದೆನೂ ಕೂಡ ಹೇಳ್ಕೊಂಡಿದ್ರು ಹೇಮಾ ಅವರು. ಅದಾದ್ಮೇಲೆ ಒಂದು ವಿಡಿಯೋವನ್ನ ಹರಿಬಿಟ್ಟು ಮಾಧ್ಯಮ ಮತ್ತೆ ಮೀಡಿಯಾ ಪೊಲೀಸರನ್ನು ಕೂಡ ದಾರಿ ತಪ್ಪಿಸುವಂತಹ ಕೆಲಸಕ್ಕೂ ಕೂಡ ಮುಂದಾಗಿದ್ರು. ಆದ್ರೆ ಆ, ಹೇಮಾ ಅವರ ಯಾವ ಆಟವೂ ಕೂಡ ನಡೆದಿರ್ಲಿಲ್ಲ. ಸದ್ಯಕ್ಕೆ ಎರಡನೇ ನೋಟಿಸ್ ಸಿಕ್ಕಿದೆ. ಏನಾದ್ರೂ ವಿಚಾರಣೆಗೆ ಹಾಜರಾಗಿ ಮುಂದಿನ ತೀರ್ಮಾನಗಳಲ್ಲಿ ತನಿಖೆಗೆ ಸಹಕರಿಸ್ತಾರ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಇವರ ಜೊತೆಗೆ ಇನ್ನು ಉಳಿದಂತವ್ರಿಗೂ ಕೂಡ ನೋಟಿಸ್ ಕೊಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ. ಅವರು ಕೂಡ ವಿಚಾರಣೆಗೆ ಹಾಜರಾಗಬೇಕಾಗುತ್ತೆ. ಇಲ್ಲದಿದ್ರೆ ಅವರೆಲ್ಲರೂ ವಿರುದ್ಧವಾಗೂ ಕೂಡ ಎನ್ ಡಿ ಪಿ ಎಸ್ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಗೂ ಕೂಡ ಪೊಲೀಸರು ಮುಂದಾಗ್ತಾರೆ. Madhu.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.